ಹೊರಗೆ ಬರುವುದು ಬಹಳ ಕಷ್ಟ. ಅಂತದ್ರಲ್ಲಿ ನೀವೆಲ್ಲರೂ ಕೂಡ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಇವತ್ತು ಮೃಣಾಲ ಗೆಲ್ಲಿಸಲೇಬೇಕು ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು, ಅದರ ಜೊತೆಗೆ ನಮ್ಮ ಹಕ್ಕು ನಮ್ದಾಗ್ಬೇಕು, ನಮ್ಮ ಜಿಲ್ಲೆಯವರು ನಮ್ಮನ್ನ ಲೋಕಸಭಾ ಸದಸ್ಯರಾಗಬೇಕು. ಇವರು ಪಕ್ಕದ ಜಿಲ್ಲೆಯಿಂದ ಬಂದು ಇಲ್ಲಿ ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ನಾನು ಜಗದೀಶ್ ಶೆಟ್ಟರ್ ಅವರಿಗೆ ಕೇಳ್ತೇನೆ, ನೀವು ಉಂಡು ಹೋಗುದು ನಾವು ತಿಳ್ಕೊಂಡಿದ್ದೀವಿ ಸಮಾಧಾನ ಆದರೂ ಕೂಡ ಅಂತ ಫಲ ಕೊಡಕ್ಕಿಲ್ಲಿ ಬೆಳಗಾವಿ ಬಂದಿದ್ದಾರೆ. ಬೆಳಗಾವಿ ಜನ ಏನು ಮೂರ್ಖರಲ್ಲ. ಬೆಳಗಾವಿ ಜನ ರಾಣಿ ಚೆನ್ನಮ್ಮ ಹುಟ್ಟಿರ್ತಕ್ಕಂಥ ನಾಡಿನಲ್ಲಿ ಬೇರೆಯವರಿಗೆ ಅವಕಾಶ ಕೊಟ್ಟಿರ್ತಕ್ಕಂಥ ಸಂದರ್ಭಗಳು ಯಾವತ್ತೂ ಇಲ್ಲ. ಅದಕ್ಕೋಸ್ಕರ ನಮ್ಮ ನಾಡು ನಮ್ಮ ಹಕ್ಕು, ನಮ್ಮ ಅಭ್ಯರ್ಥಿ ನಮ್ಮ ಮತ, ಇದನ್ನ ಕೊಡುವಂತ ಒಂದು ಸ್ವಾಭಿಮಾನದ ಚುನಾವಣೆಯನ್ನ ನೀವೆಲ್ಲರೂ ಕೂಡ ಮಾಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ವಿನಂತಿಯನ್ನು ಮಾಡ್ಕೊತೇನೆ. ಅದಕ್ಕೆ ಬೆಳಗಾವಿಯ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ಮತದಾರ ಬಂಧುಗಳಿಗೆ ನಾನು ಅತ್ಯಂತ ವಿನಂತಿಯನ್ನು ಮಾಡ್ಕೋತೀನಿ. ಕೇಂದ್ರ ಸರ್ಕಾರ 10 ವರ್ಷದಲ್ಲಿ ಮಾಡಿರ್ತಕ್ಕಂಥ ವೈಫಲ್ಯವನ್ನ ನಮ್ಮ ಮತದಾರರಿಗೆ ತಿಳಿಸೋದ್ರ ಮುಖಾಂತರ ತಾವೆಲ್ಲರೂ ಕಾಂಗ್ರೆಸ್ ಪಕ್ಷ ಕೊಟ್ಟಿರ್ತಕ್ಕಂಥ 5 ಗ್ಯಾರಂಟಿಗಳನ್ನ ಮತದಾರರಿಗೆ ಪರಿಚಯ ಮಾಡಿಕೊಟ್ಟು ಅವರಿಗೆ ನೆನಪು ಮಾಡಿಕೊಡುವುದರ ಮುಖಾಂತರ ಹೆಚ್ಚು ಮತಗಳನ್ನ ಹಾಕಿ ಮೃನಾಲ್ ಹೆಬ್ಬಾಳ್ಕರ್ ಅವರನ್ನ ಸುಮಾರು 2 ಲಕ್ಷ ಅಂತರದಿಂದ ಗೆಲ್ಲಿಸಬೇಕು ಅಂತ ಹೇಳಿ ನಿಮ್ಮಲ್ಲಿ ನಾನು ವಿನಂತಿಯನ್ನು ಮಾಡ್ತೀನಿ. ಇವತ್ತು ಬಹುಶಃ ನಾ ಜಗದೀಶ್ ಶೆಟ್ಟರ್ ಸಾಹೇಬರಿಗೆ ನಾನು ಹೇಳ್ತೇನೆ, ಇದು ಕ್ಯಾಮ್ರಾಗಳಿದ್ರೆ ಸೋಷಿಯಲ್ ಮೀಡಿಯಾದಾಗ ನೀವು ನೋಡ್ರಿ, ಅವ್ರಿಗೆ ಅನಿಸ್ಬೇಕು, ಬರೇ ಇವತ್ತು ನಾಮಿನೇಷನ್ಗೆ ಎಷ್ಟು ಜನ ಸೇರಿದಾರು, ಮುಂದೆ ಏನಾಗಬಹುದು ಅಂತ ಹೇಳಿ ಅವ್ರಿಗೆ ಈಗ ಆಲೋಚನೆ ಮಾಡಿ. ಇನ್ನೂ ಸಮಯ ಮೀರಿಲ್ಲ. ಅದಕ್ಕೆ ಇಲ್ಲಿ ನಾಮಪತ್ರ ಸಲ್ಲಿಸೋದು ಬಂದು ತಾವು ಬೇರೆ ಜಿಲ್ಲೆಗೆ ಪ್ರಯಾಣವನ್ನ ಬೆಳೆಸಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಕೇಳ್ಕೊತೀನಿ, ನಮ್ಮ ಜಿಲ್ಲೆಯ ನಮ್ಮ ಮಗನಿಗೆ ನಾವೇ ಆಶೀರ್ವಾದ ಮಾಡ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ ಅಂತಕ್ಕಂಥದ್ದನ್ನ ತಾವ್ಯಾರು ಮರಿಬಾರದು. ಆ ಒಂದು ನಿಟ್ಟಿನಲ್ಲಿ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ, ನಿಮ್ಮೆಲ್ಲರ ಆಶೀರ್ವಾದ ಮೃಣಾಲ ಹೆಬ್ಬಾಳ್ಕರ್ ಅವರಿಗೆ ನೀಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಂಡು ನನ್ನ ಎರಡು ಮಾತಿಗೆ ವಿರಾಮ ಕೊಡ್ತೇನೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಲಕ್ಷ್ಮಣನ ಅಸ್ತಮುಖ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಇದೀಗ ಅತ್ಯದ್ಭುತವಾಗಿರ್ತಕ್ಕಂಥ ರ್ಯಾಲಿ ಮುಂದುವರಿತಾ ಇದೆ. ಎಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಬರುವ ಚುನಾವಣೆಯಲ್ಲಿ ಮೃಣಾಲನ ಹೆಬ್ಬಾಳ್ಕರ್ ಅವರಿಗೆ.